ಹಾಯ್ ಫ್ರೆಂಡ್ಸ್, ಇದು ಗುರುವಾರ ಸಂಜೆ ತೆಗೆದಿರೋದು. ನಮ್ಮ ದೊಡ್ಡವನಿಗೆ ಸ್ಕೂಲ್ ರಜಾ ಬೇರೆ ಇತ್ತು ಅವತ್ತು. ಅದಕ್ಕೆ ಗಾಳಿಪಟ ಟ್ರೈ ಮಾಡ್ತೀನಮ್ಮ ಅಂತೇಳಿ ನ್ಯೂಸ್ ಪೇಪರಲ್ಲಿ ಟ್ರೈ ಮಾಡ್ತಾಯಿದ್ದ. ನಾನು ಬೆಳಗ್ಗೆ ವೈಕುಂಠ ಏಕಾದಶಿಗೆ ಬೇಗ ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಸಂಜೆನೇ ಎಲ್ಲ ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಂಡು ದೇವ್ರ ಫೋಟೋ ಎಲ್ಲ ಒರೆಸಿ ಒಂದು ಚಿಕ್ಕದಾಗಿ ರಂಗೋಲಿ ಹಾಕಿನೇ ದೇವ್ರ ಕಳಶ ದೇವ್ರನ್ನೆಲ್ಲ ಕೂರಿಸೋದು. ಅದಾದಮೇಲೆ ಒಂದು 3 ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಎಲ್ಲರೂ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಈ ದೇವಸ್ಥಾನ ಬಂದುಬಿಟ್ಟು ಮಾರ್ಕೆಟಲ್ಲಿ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಅಂತೇಳಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ನಾವು ವರ್ಷಕ್ಕೊಂದ್ಸಲ ಇಲ್ಲಿಗೆ ಬಂದು ಪ್ರತಿ ವರ್ಷ ವೈಕುಂಠ ಏಕಾದಶಿಗೂ ಬೇಗ ಬಂದು ದರ್ಶನ ಮಾಡಿಕೊಂಡು ಪ್ರಸಾದನ ಇಸ್ಕೊಂಡು ಹೋಗ್ತೀವಿ. ಈ ಸಲ ಪ್ರಸಾದ ಬಂದು ಲಡ್ಡು ಕೊಟ್ಟಿದ್ದರು. ಇದೇ ವೈಕುಂಠ ದ್ವಾರ. ವೈಕುಂಠ ದ್ವಾರ ತುಂಬಾ ಚೆನ್ನಾಗಿತ್ತು. ಅಲ್ಲೇ ನಿಂತ್ಕೊಂಡು 2-3 ಫೋಟೋನು ತೊಗೊಂಡು ಬಂದು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ತುಂಬ ಚೆನ್ನಾಗಿತ್ತು. ಮಕ್ಳಿಗೂ ಹೇಳಿದ್ವಿ ವೈಕುಂಠ ದ್ವಾರ ಇದೆ ಅಂತೇಳಿ. ಅವ್ರಿಗೇನು ಅಂತಲೇ ಅರ್ಥ ಆಗಿರಲಿಲ್ಲ, ಸ್ವಲ್ಪ ಎಲ್ಲ ಹೇಳಿದ್ವಿ. ಆಮೇಲೆ ಕಡಲೆಪುರಿ ಇಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಹೊಟ್ಟೆ ಹಸಿವು ಅಂತ ಹೇಳಿದ್ರು ಮಕ್ಕಳು. ಅವರೆಕಾಳು ಸಾಂಬಾರು ಮಾಡೋಣ ಅಂತೇಳಿ ನಾನು ಒಂದು ಕಡಾಯಿಗೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಚೆನ್ನಾಗಿ ಹುರ್ಕೊಂಡು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. 1 ಕಪ್ ತೆಂಗಿನಕಾಯಿ, ಹುರಿದಿರೋ ಮಸಾಲೆ, 2 ಟೇಬಲ್ ಸ್ಪೂನ್ ಖಾರದ ಪುಡಿ, 2 ಟೇಬಲ್ ಸ್ಪೂನ್ ಧನಿಯಾ ಪುಡಿ, 2 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ರುಬ್ಕೋಬೇಕು. ಕುಕ್ಕರಲ್ಲೇ ಮಾಡೋಣ ಅಂತೇಳ್ಬಿಟ್ಟು ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಅವರೆಕಾಳನ್ನ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ. ಅದಾದಮೇಲೆ ಈ ರುಬ್ಬಿರೋ ಅಂಥ ಮಸಾಲೆ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಈ ಕಡೆ ಸೈಡು ನಾನು ಇಡ್ಲಿಗೆ ಹುಯ್ದಿಟ್ಟಿದ್ದೆ, ಅದನ್ನು ರೆಡಿ ಆಗಿತ್ತು. ಅದನ್ನೆಲ್ಲ ತೆಗೆದು ಹಾಟ್ ಬಾಕ್ಸ್ಗೆ ಹಾಕಿ ಇದು ಮಾಡ್ಕೊಂಡಿದ್ದೆ. ನಮ್ಮ ಎರಡನೇ ಹುಡುಗ ಏನು ಮಾಡಿದ, ಚಟ್ನಿ ಬೇಕು ಅಂತೇಳಿದ. ಅದಕ್ಕೋಸ್ಕರ ಅವನಿಗೂ ಕಡಲೆ ಚಟ್ನಿ ಮಾಡಿ ಅವನಿಗೂ ರೆಡಿ ಮಾಡಿಕೊಂಡೆ. ನಮ್ಮ ಎರಡನೇ ದೊಡ್ಡವನು ಬಂದುಬಿಟ್ಟು ನನಗೆ ಕೊತ್ತಂಬರಿ ಸೊಪ್ಪು ಚಟ್ನಿ ಬೇಕಿವತ್ತು ಅಂತ ಕೇಳಿದ. ಅದಕ್ಕೆ ಅದೇ ಕಡಾಯಿಗೆ ನಾನು 2 ಟೇಬಲ್ ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಬೆಳ್ಳುಳ್ಳಿ, ಒಂದು 3ರಿಂದ 4 ಒಣಗಿದ ಮೆಣಸಿನ್ಕಾಯಿ, 2 ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಟೊಮೆಟೊ ಹಣ್ಣನ್ನ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕಾಯಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಕೈ ಇಡೀ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ತಣ್ಣಗಾಗ್ಬಿಟ್ಟಿದೆ. ಇವನು ನಮ್ಮ ಎರಡನೇವನು ಹೊಟ್ಟೆ ಹಸಿವು ಅಂತೇಳಿ ಮತ್ತೆ ಕಿಚನ್ ಕಡೆ ಬಂದಿದ್ದ ಸಾಂಬಾರು ಸ್ಮೆಲ್ಲಿಗೆ.
ಎಲ್ಲ ವೈಕುಂಠ ಏಕಾದಶಿಗೂ ಉಪವಾಸ ಇರ್ತಾರೆ, ನಾವು ಇರೋರು ಇರ್ತಾರೆ. ನಮಗೆಲ್ಲ ಆ ಥರ ಅಭ್ಯಾಸ ಇಲ್ಲ. ನಾವು ಮಾತ್ರ ಶಿವರಾತ್ರಿ ಹಬ್ಬದ ದಿನ ಮಾತ್ರ ಜಾಗರಣೆ ಇದ್ದು ಉಪವಾಸ ಇರ್ತೀವಿ. ಸಾರಿ, ಉಪವಾಸ ಇದ್ದು ಜಾಗರಣೆ ಇರ್ತೀವಿ. ಈ ವೈಕುಂಠ ಏಕಾದಶಿಗೆಲ್ಲ ಆ ಥರ ಇರಲ್ಲ. ನಾನು ಅದಕ್ಕೋಸ್ಕರ ಇಡ್ಲಿನೂ ಅವರೆಕಾಳು ಸಾಂಬಾರು ಚಟ್ನಿನೂ ರೆಡಿ ಮಾಡ್ಕೊಂಡಿದ್ದೆ. ನಮ್ಮನೇಲಿ ಒಬ್ಬ ಒಂದೊಂದು ಥರ ಚಟ್ನಿ ತಿಂತಾನೆ. ಅದಕ್ಕೆ ಈ ಸಲ ಎರಡು ಥರ ಚಟ್ನಿ ಮಾಡಿಬಿಟ್ಟು ಅವರೆಕಾಳು
ಸಾಂಬಾರು ಮಾಡೋಣ ಅಂಥೇಳಿ.
ಸಾಂಬಾರು ರೆಡಿ ಆಗ್ತಾಯಿದ್ದಂಗೆ ಕಿಚನು ಹಂಗೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದೆ. ಇವಾಗ ಸಾಂಬಾರು ರೆಡಿ ಆಗೋಗಿತ್ತು. ಇನ್ನು ತಣ್ಣಗಾಗಿರೋ ಕೊತ್ತಂಬರಿ ಸೊಪ್ಪು ಚಟ್ನಿಗೆ ಹುರ್ಕೊಂಡಿದ್ನಲ್ಲ, ಅದನ್ನು ಮಿಕ್ಸಿಗೆ ಹಾಕಿ ಎಲ್ಲ ರುಬ್ಕೊಂಡಿದ್ದೆ, ಉಪ್ಪು ಹಾಕ್ಬಿಟ್ಟು ಅದನ್ನು ರೆಡಿ ಮಾಡ್ಕೊಂಡಿದ್ದೆ. ಈ ಲಾಸ್ಟ್ ಮಿನಿಟಲ್ಲಿ ನನಗೆ ದೋಸೆ ಬೇಡ ಇಡ್ಲಿ, ಇಡ್ಲಿ ಬೇಡ ದೋಸೆ ಅಂತೇಳಿ ಈ ಮಕ್ಕಳು ಆಟ ಆಡಿಸ್ತಾರೆ. ಸ್ಕೂಲಿಗೆ ಬರೋ ಟೈಮ್ ಆಗೋಗಿತ್ತು. ಅದಕ್ಕೋಸ್ಕರ ದೋಸೆ ಒಂದೆರಡು ಇದು ಮಕ್ಳಿಗೆ ಕೊಟ್ಟಿದ್ದೆ. ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ನಾವು ಟಿಫನ್ ಮಾಡ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Next video.